ವೀಕ್ಷಕರೇ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ 3 ದಿನಗಳ ಅಹೋರಾತ್ರಿ ಧರಣಿಗೆ ಕರೆ ನೀಡಿರುವ ಬಹಳ ಜೋರಾಗಿ ಹೋರಾಟಕ್ಕೆ ನಿಂತಿದ್ದಾರೆ. ರಾಮನಗರದ ಡಿಸಿಗಳು 3 ದಿನ ಇಲ್ಲಿ ಹೋರಾಟ ಏನ್ ಮಾಡಿದೀವಿ, ಅವರು ಬಂದು ಮನವಿ ಪತ್ರ ತಗೊಳ್ಬೇಕು ಅಂತ ಬೇಡಿಕೆ ಇಟ್ಟು ಜೋರಾಗಿ ಬೀಳ್ತಾ ಇರುವಂತ ಮಳೆಯಲ್ಲೇ ಆಶಾ ಕಾರ್ಯಕರ್ತೆಯರು ಹೋರಾಟಕ್ಕೆ ನಿಂತಿದ್ದಾರೆ. ಸ್ನೇಹಿತರೆ, ಇನ್ನು ಕಾದ್ ನೋಡೋಣ. ಆಶಾ ಕಾರ್ಯಕರ್ತೆಯರು 3 ದಿನಗಳಿಂದ ಅಹೋರಾತ್ರಿ ಧರಣಿನ ಮಾಡಿದರು. ಇವತ್ತು DC ಅವರು ಮನವಿ ಪತ್ರ ತಗೊಳ್ಬೇಕು ಅಂತ DC ಅವ್ರನ್ನ ಕಾಯ್ತಾ ಇದ್ದಾರೆ. ಊಟನೂ ಸಹಿತ ಮಾಡದೆ ಇವತ್ತು ಹೋರಾಟ ನಿರತರಾಗಿದ್ದಾರೆ, ಕಾಯ್ತಾ ಇದ್ದಾರೆ. ಇಲ್ಲಿ ನೀವು ಗಮನಿಸ್ಬೋದು, ರಾಮನಗರದ ಸುತ್ತಮುತ್ತಲಿನ ಹಲವಾರು ತಾಲೂಕುಗಳಿಂದ ಆಶಾ ಕಾರ್ಯಕರ್ತರು ಇಲ್ಲಿ ಜಮಾಯಿಸಿದ್ದಾರೆ. ಕಳೆದ 3 ದಿನಗಳಿಂದ ಈ ಸ್ಥಳದಲ್ಲಿ ಹೋರಾಟನ ನಡೆಸ್ತಾ ಇದ್ದಾರೆ. DC ಅವರು ಇನ್ನೇನು ಬರ್ತಾರೆ ಅಂದಿರೋ ಕಾರಣಕ್ಕಾಗಿ ಇಲ್ಲಿ ಕಾಯ್ತಾ ಇದ್ದಾರೆ. ಹಾಗಾಗಿ ಈ ವಿಷಯವನ್ನು ನಿಮಗೆ ತಲುಪಿಸೋಣ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಲೈವ್ ಬಂದಿದ್ದೀವಿ. ಹೆಚ್ಚೆಚ್ಚು ಶೇರ್ ಮಾಡಿ ವಿಚಾರವನ್ನು ಜನಕ್ಕೆ ತಲುಪಿಸಬೇಕಾಗಿ ತಮ್ಮಲ್ಲಿ ಮನವಿ.